ಗೀತಾ ಮಹಾತ್ಮೆ. ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ. ಭಗವಂತನು ಯಾರಿಗೆ ಆಹಾರ, ವಿಹಾರ, ನಿದ್ದೆ, ಎಚ್ಚರ ಹಾಗೂ ತನ್ನ ದಿನನಿತ್ಯದ ಆಚಾರ ವಿಚಾರಗಳಲ್ಲಿ ಇತಿಮಿತಿ ಇದೆಯೋ ಅವನಿಗೆ ಮಾತ್ರವೇ ದುಃಖನಾಶಕವಾದ ಯೋಗವು ಸಿದ್ಧಿಸುವುದು ಎಂದು ಹೇಳಿದ್ದಾನೆ. ಯುಕ್ತಾಹಾರ ಎಂಬ ಪದವು ಇಲ್ಲಿ ಆಹಾರ ಸೇವನೆಯ ವಿವಿಧ ಪ್ರಕಾರಗಳನ್ನು ಸೂಚಿಸುತ್ತದೆ. ಆಹಾರದ ಗುಣಮಟ್ಟ, ಪ್ರಮಾಣ, ಆಹಾರ ಸೇವನೆಯ ಸಮಯ ಹಾಗೂ ವಿಧಾನ ಇವೆಲ್ಲವುಗಳು ಶಿಸ್ತುಬದ್ಧವಾಗಿರಬೇಕೆಂಬುದು ಇದರ ಆಶಯವಾಗಿದೆ. ಅದೇ ರೀತಿ ವಿಹಾರ, ಕೆಲಸ ಕಾರ್ಯಗಳು, ನಿದ್ರೆ, ಎಚ್ಚರ, ಇತರ ದೈನಂದಿನ ಚಟುವಟಿಕೆಗಳೆಲ್ಲವನ್ನೂ ಶಿಸ್ತಿನಿಂದಲೂ ಮಿತಿಯ ಪರಿಧಿಯೊಳಗೂ ಇರಿಸಿಕೊಂಡಿರುವವರಿಗೆ ಯೋಗ ಸಾಧನೆಯಿಂದ ಎಲ್ಲಾ ಕ್ಲೇಶಗಳನ್ನು ದೂರ ಮಾಡಲು ಸಾಧ್ಯವೆಂದು ಇಲ್ಲಿ ಪರಮಾತ್ಮನು ತಿಳಿಸಿದ್ದಾನೆ. ಆದ್ದರಿಂದ ಯೋಗ ಸಾಧನೆ ಎಂಬುದು ಜೀವನ ಶೈಲಿಯನ್ನು ಸೂಚಿಸುತ್ತದೆ. ಆದರೆ ದುರದೃಷ್ಟವಶಾತ್ ಆಧುನಿಕ ಸಮಾಜದಲ್ಲಿ ಇದನ್ನು ಒಂದು ಸ್ವಲ್ಪ ಹೊತ್ತಿನ ಚಟುವಟಿಕೆ ಎಂಬಂತೆ ಬಿಂಬಿಸಲಾಗುತ್ತಿದೆ. ದೇಹದ ಅವಯವಗಳನ್ನು ಸುಸ್ಥಿರಗೊಳಿಸುವ ಹಲವು ಆಸನಗಳು ಮತ್ತು ಪ್ರಾಣಾಯಾಮವನ್ನು ಯೋಗವೆಂಬುದಾಗಿ ಪರಿಚಯಿಸುವವರು ಹಾಗೂ ಪ್ರಯೋಗಿಸುವವರೇ ಈಗಿನ ಸಮಾಜದಲ್ಲಿ ಯೋಗಿಗಳೆಂದು ಗುರುತಿಸಲ್ಪಡುತ್ತಾರೆ. ಇವುಗಳು ಯಥಾರ್ಥವಾಗಿ ಅಷ್ಟಾಂಗ ಯೋಗದ ಭಾಗಗಳು ಮಾತ್ರವಾಗಿವೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಇವೇ ಅಷ್ಟಾಂಗ ಯೋಗಗಳು. ಇವನ್ನು ಪರಿಪೂರ್ಣವಾಗಿಯೂ ನಿಯಮಿತವಾಗಿಯೂ ಮಾಡುವುದರಿಂದ ಏಕಾಗ್ರತೆಯನ್ನು ಸಾಧಿಸಬಹುದು. ಇನ್ನು ಮನೋನಿಗ್ರಹವನ್ನು ಸಾಧಿಸಬೇಕಾದರೆ ಅನವರತವು ಬುದ್ಧಿಯಿಂದ ಮನಸ್ಸಿನ ಹಾಗೂ ಇಂದ್ರಿಯಗಳ ಚಟುವಟಿಕೆಗಳನ್ನು ಅವುಗಳನ್ನು ಸದಾ ಕಾಲವೂ ಹತೋಟಿಯಲ್ಲಿಡಬೇಕು. ಹೀಗೆ ನಿಜವಾದ ಯೋಗದ ಪ್ರಮುಖ ಭಾಗದ ಮನಸ್ಸಿನ ಹತೋಟಿ ಹಾಗೂ ಬುದ್ಧಿಯ ಉಪಯೋಗವನ್ನು ಪ್ರಸ್ತುತ ಕಾಲದ ಬಹುತೇಕ ಯೋಗ ಶಿಕ್ಷಣದಲ್ಲಿ ಸಂಪೂರ್ಣವಾಗಿ ಅಲಕ್ಷಿಸಲಾಗಿದೆ. ಈ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸುವಲ್ಲಿ ಭಗವದ್ಗೀತೆಯು ತುಂಬಾ ಸಹಕಾರಿಯಾಗಿದೆ. ಇದನ್ನು ಜನಮಾನಸದಲ್ಲಿ ಬಿತ್ತರಿಸುವ ಕಾರ್ಯವನ್ನು ಗೀತಾಜ್ಞಾನ ಯಜ್ಞದ ನಿರಂತರ ಪ್ರಯತ್ನದಿಂದ ಸಾಧಿಸಲಾಗುತ್ತಿದೆ. ಇಂತಹ ಗೀತಾಜ್ಞಾನ ಯಜ್ಞದ ಪ್ರಚಾರಕ್ಕಾಗಿ ನಮ್ಮ ಅಳಿಲ ಸೇವೆಯನ್ನು ಸಲ್ಲಿಸುವ ಸಂಕಲ್ಪದೊಂದಿಗೆ ಮುನ್ನಡೆಯೋಣ. ಜೈ ಭಗವದ್ಗೀತೆ. ಹರಿ ಓಂ.